ಇಲ್ಲಿ ಯಾರಾದರೂ ರೈತರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಆದ್ರೆ ತಾಲೂಕಿನ ದಂಡಾಧಿಕಾರಿನೇ ನೇರ ಹೊಣೆ. ಇಲ್ಲಿ ಈ ಶೆಡ್ಗೆ ಮತ್ತೊಂದಿಗೆ ಇಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ತಾಲೂಕಿನ ದಂಡಾಧಿಕಾರಿನೇ ನೇರ ಹೊಣೆ. ಇಲ್ಲಿ ರೈತರಿಗೆ ಆರೋಗ್ಯ ಸ್ಥಿತಿಯಲ್ಲಿ ಇರ್ಬೋದು ಅಥವಾ ಇಲ್ಲಿ ಹೋರಾಟಗಾರರಿಗೆ ಯಾವುದೇ ರೀತಿಯ ಸಮಸ್ಯೆ ಆದ್ರೆ ಅದಕ್ಕೆ ನೇರ ಹೊಣೆ ಮಾನ್ಯ ತಾಲೂಕಿನ ದಂಡಾಧಿಕಾರಿ.
ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯಲ್ಲಿ ಕೆಐಎಡಿಬಿ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಖಂಡಿಸಿ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ತಾಲೂಕಿನ ಮುತ್ತಾನಲ್ಲೂರಿನಲ್ಲಿ ಕಳೆದ 20 ದಿನಗಳಿಂದ ಅನಿರ್ದಿಷ್ಟ ಧರಣಿ ನಡೆಸುತ್ತಿದ್ದು, ಸೋಮವಾರ ವಿವಿಧ ಕನ್ನಡಪರ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳು ಧರಣಿಗೆ ಬೆಂಬಲ ಸೂಚಿಸಿದವು. ತಾಲೂಕಿನ ಸರ್ಜಾಪುರ ಹೋಬಳಿಯಲ್ಲಿ ಕೆಐಎಡಿಬಿ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಖಂಡಿಸಿ ರೈತರ ಹೋರಾಟ ದಿನೇ ದಿನೇ ಹೆಚ್ಚಾಗುತ್ತಿದ್ದು, ವಿವಿಧ ಗ್ರಾಮಗಳ ರೈತರು ಮುತ್ತಾನಲ್ಲೂರಿಗೆ ಆಗಮಿಸಿ ಪ್ರತಿಭಟನೆಗೆ ಬೆಂಬಲ ಸೂಚಿಸುತ್ತಿದ್ದಾರೆ. ಸೋಮವಾರ ತುಂತುರು ಮಳೆಯ ನಡುವೆಯೂ ಹೋರಾಟಗಾರರು ಪ್ರತಿಭಟನೆ ನಡೆಸಿದರು. ಪ್ರಾಣ ಕೊಟ್ಟಿವು ಯಾವುದೇ ಕಾರಣಕ್ಕೂ ಭೂಮಿಯನ್ನ ಕೊಡುವುದಿಲ್ಲ, ನಮ್ಮ ಭೂಮಿ ನಮ್ಮ ಹಕ್ಕು ನಮ್ಮ ಅಸ್ತಿತ್ವ ಘೋಷಣೆಗಳನ್ನ ಕೂಗಿ ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
20ನೇ ದಿನದಂದು ನಮ್ಮ ಸಹೋದರಗಳಾದಂಥ ಗೌರೀಶ್ ಮತ್ತು ಜಯರಾಮ್ ಸರ್ಜಾ ಅವರು ಕನ್ನಡ ಜಾಗೃತಿ ವೇದಿಕೆ ಮುಖಾಂತರ ಹಲವಾರು ಸಂಘಟನೆಗಳನ್ನು ಕರೆದುಕೊಂಡ್ಬಂದು ನಾವು ಕೂಡ ಈ ರೈತರಿಗೆ ಧ್ವನಿಯಾಗಿರ್ತೇವೆ, ಈ ಭೂಮಿಯನ್ನ ಉಳಿಸಲಿಕ್ಕೆ ನಾವು ಕೂಡ ನಿಮ್ಮೊಟ್ಟಿಗೆ ಇರ್ತೇವೆ ಅಂತೇಳಿ ಎಲ್ಲರನ್ನ ಒಂದೆಡೆ ಸೇರಿಸಿ ಈ ಒಂದು ಪ್ರತಿಭಟನೆಯಲ್ಲಿ ಹಲವಾರು ಜನ ಭಾಗವಹಿಸಿದ್ರು. ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷರಂತ ಮಂಜುನಾಥ್ ಅವರು, ಜೆಡಿಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸಹೋದರ ಪಟಾಪಟ್ ರವಿ ಅವರು, ಮತ್ತೋರ್ವ ಹೋರಾಟಗಾರರಾದಂಥ ಪಟಾಪಟ್ ಸುರೇಶ್ ಅವರು, ಮತ್ತೆ CR Lakshman ಅವರು, ಮತ್ತೆ ಸಿ ರಾವಣ ಅವರು, ನೆರಳೂರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಸಹೋದರಿ ಪಾಪಮ್ಮ ಅವರು, ಅವರ ಪತಿಯಾದ ರಾಮಸ್ವಾಮಿ ಅವರು, ಕನ್ನಡದ ಕುಮಾರ್ ಅವರು, ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರಾದಂತಹ ಕೆ ಪಾಪಣ್ಣ ಅವರು, ಗಟ್ಟಳ್ಳಿ ಶೀನಪ್ಪ ಅವರು, ಈ ಭಾಗದ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ನಿರಂತರವಾಗಿ ನಮ್ಮಲ್ಲಿರ್ತಕ್ಕಂಥ ಜಯಪ್ರಕಾಶ್ ಅವರು, ಪ್ರಸ್ತುತ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಸಹೋದರಿ ನಾಗರತ್ನ ಕಾಂತರಾಜ್ ಅವರು, ಉಪಾಧ್ಯಕ್ಷರಾದಂಥ ಮಂಜುಳಾ ರಮೇಶ್ ರೆಡ್ಡಿ ಅವರು, ಮತ್ತೋರ್ವ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ತೇಜಸ್ವಿ ಶ್ರೀನಿವಾಸ ರೆಡ್ಡಿ ಅವರು, ಸದಸ್ಯರುಗಳಾದಂಥ ಉಮೇಶ್ ಅವರು, ಎಲ್ಲರೂ ಕೂಡ ಹಲವಾರು ಜನ, ರಘು ಅವರು ಎಲ್ಲರೂ ಕೂಡ ಈ ಸಭೆಯಲ್ಲಿ ಮತ್ತೆ ಎಲ್ಲ ಹೋರಾಟಗಾರರು ಕೂಡ ಭಾಗವಹಿಸಿದ್ರು.
ಮತ್ತೆ ನಮ್ಮ ಸತೀಶ್ ಅಣ್ಣವರು ಕಾಂಗ್ರೆಸ್ ಮುಖಂಡರು, ಮತ್ತೆ ನಮ್ಮ ರಾಜಾರೆಡ್ಡಿ ಅವರು, ಎಲ್ಲ ಪಕ್ಷರು ಪಕ್ಷಾತೀತವಾಗಿ ಕಾದಿದ್ರು. ಬೆಳಗ್ಗೆಯಿಂದ ಚರ್ಚೆ ಮಾಡುವಾಗ ನಮ್ಮ ಹೋರಾಟಗಾರರಾದಂಥ ಚಂದ್ರಾರೆಡ್ಡಿ ಅವರು ಬಹಳ ದುಃಖವಾಗಿ ಮಾತಾಡಿದ್ದಾರೆ. ಯಾಕಂದ್ರೆ ಆ ರೀತಿ ಪರಿಸ್ಥಿತಿ ಆಗಿದೆ. MLA ಅವರು ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. MLA ಅವರು ರೆಡಿ ಇದ್ದಾರೆ. ನಾನು ನಿನ್ನೆ ಕೂಡ ಹೇಳಿದ್ದೀನಿ, ಮೊನ್ನೆ ಕೂಡ ಹೇಳಿದ್ದೀನಿ. MLA ಅವರು ಮುಖ್ಯಮಂತ್ರಿಗಳ ಹತ್ರ ಕರ್ಕೊಂಡು ಹೋಗೋದಕ್ಕೆ ರೆಡಿ ಇದ್ದಾರೆ. ಅದಕ್ಕೆ ನಾವು ಅವರಿಗೆ ಒಂದು ಸಿದ್ಧತೆಯನ್ನು ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಒಂದು. ಎರಡನೇದು, ಈಗಾಗಲೇ ಗೊತ್ತಿರ್ತಕ್ಕಂಥ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, 18ನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಹೋರಾಟವನ್ನು ಮಾಡ್ತಂಥ ಸಂದರ್ಭದಲ್ಲಿ ಸನ್ಮಾನ್ಯ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಎಲ್ಲ ಹೋರಾಟದ ಸಮ್ಮುಖದಲ್ಲಿ ಆ KIADBಯ ವಿಶೇಷ ಜಿಲ್ಲಾಧಿಕಾರಿಗಳಾದಂಥ ರಘುನಂದನ್ ಅವರು ಅವರಿಗೆ ಒಂದು ಕಾಲಾವಕಾಶವನ್ನು ಕೊಟ್ಟಿದ್ದೀವಿ. 25ರೊಳಗಡೆ ನಮಗೆ ಜಂಟಿ ಸರ್ವೆಯನ್ನು ಮಾಡಿಕೊಡ್ಬೇಕು ಅಂತ. ಆ ಜಂಟಿ ಸರ್ವೆ ಪ್ರಕ್ರಿಯೆಯನ್ನು ಕೂಡ ಅವರು ಕೈಗೆತ್ತಿಕೊಂಡಿಲ್ಲ. ಮತ್ತೆ ನಮ್ಮ ಹೋರಾಟವನ್ನ ಎಲ್ಲೋ ಒಂದ್ ಕಡೆ ಕಡೆಗಣಿಸ್ತಕ್ಕಂಥ ವಿಚಾರ ಆಗಿದೆ. ಅದಕ್ಕೆ ನಾವು ಮುಂದಿನ ಪ್ರಕ್ರಿಯೆ ಏನು ಅಂತಕ್ಕಂಥದ್ದು, ಮುಂದಿನ ಪ್ರಕ್ರಿಯೆ ಏನಂತ ಹೇಳಿದ್ರೆ, ರಾಷ್ಟ್ರೀಯ ಬಂಧನ ನಾವು ಕಾನೂನಾತ್ಮಕವಾಗಿ ಮಾಡಬೇಕು. ಕಾನೂನನ್ನ ಕೈಗೆತ್ತಿಕೊಂಡು ಯಾವುದೇ ರೀತಿ ಮಾಡಬಾರ್ದು. ಕಾನೂನಾತ್ಮಕವಾಗಿ ಸರ್ಕಾರದ ಗಮನವನ್ನು ಸೆಳೀತಕ್ಕಂಥ ಕೆಲಸವನ್ನು ಮಾಡಬೇಕು. ರಾತ್ರಿ ಕೂಡ ಈ ಒಂದು ಚಳುವಳಿಯಲ್ಲಿ ಸುಮಾರು 30ರಿಂದ 40 ಜನ ವಕೀಲರು ಕೂಡ ಬಂದು ಈ ಪ್ರತಿಭಟನೆಗೆ ನಮಗೆ ಸಹಕಾರವನ್ನ ಕೊಟ್ಟು, ಮತ್ತೆ ಅವರು ಕೂಡ ಹೇಳಿದ್ದಿಷ್ಟೇ, ಎಲ್ಲವನ್ನ ನಾವು ಯಾವುದೇ ರೀತಿ ಗೆಲ್ಲಬೇಕಾದ್ರೆ ಕಾನೂನಾತ್ಮಕವಾಗಿ ನಾವು ಹೋರಾಟವನ್ನು ಮಾಡಬೇಕು ಅಂತ. ಮತ್ತೆ ಈಗಾಗಲೇ ಹಲವಾರು ರೈತರು ರಾತ್ರಿ ಹೊತ್ತು ಬಂದು ಇಲ್ಲಿ ಮಲ್ಕೊಂತ ಇದ್ದಾರೆ. ಮತ್ತೆ ಇನ್ನು ನಂದೊಂದು ಮನವಿ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಈ ಹತ್ತಳ್ಳಿಯಲ್ಲಿ ಕೆಲವೇ ಕೆಲವು ಸೀಮಿತ ಸಮುದಾಯದ ಜನಗಳು ಮಾತ್ರ ಬಂದು ಮಲ್ಕೊಳ್ಳೋದು, ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇವತ್ತು ಏನಪ್ಪಾ ಅಂತ ಹೇಳಿದ್ರೆ, ಒಂದು ಕಣ್ಣು ಹೋಗಿದೆ, ಅವ್ರು ಯಾರ್ದೋ ಬೇರೊಬ್ರು ಕಣ್ಣು ಹೋಗಿದೆ, ನನ್ನ ಕಣ್ಣು ಚೆನ್ನಾಗಿದೆ ಅಂತ ಏನಾದ್ರೂ ನೀವಿದ್ರೆ ನಿಮ್ ಕಣ್ಣು ಹೋಗ್ಬಿಡ್ತದೆ. ಹಾಗಾಗಿ ಇವತ್ತು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಕನ್ನಡ ಪರ, ರೈತ ಪರ, ಇವತ್ತು ಜಮೀನು ಇಲ್ದಿದ್ದವರು ಕೂಡ ಬಂದು ನಮ್ಮ ಜೊತೆಲಿ ಭಾಗವಹಿಸ್ತಾ ಇದ್ದಾರೆ ಅಂದ್ರೆ ಜಮೀನು ಇರ್ತಕ್ಕಂಥವ್ರು ದಯಮಾಡಿ ಉಳಿಸ್ಕೊಂಡ್ಬಿಡ್ತಕ್ಕಂಥದ್ದು ಒಂದು. ಆಮೇಲೆ ಇವತ್ತು ನಮ್ಮ ಜಮೀನು, ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ, ಇಡೀ ರಾಜ್ಯದಲ್ಲಿ ಹಲವಾರು ಜಿಲ್ಲೆಗಳಲ್ಲಿ ಸಾವಿರಾರು ಎಕರೆಗಳಿದ್ದಾವೆ. ನಮ್ಮ ಜಿಲ್ಲೆಯನ್ನು ಹೊರತುಪಡಿಸಿ 100 ಕಿಲೋಮೀಟರ್ ಹೊರಗಡೆ ಹೋಗ್ಬಿಟ್ರೆ ಬಹಳಷ್ಟು ಜಮೀನು ಸಿಗ್ತದೆ. ಆದ್ರೆ ನಮ್ಮ ಮುತ್ತಾನಲ್ಲೂರು, ನಮ್ಮ ಆನೇಕಲ್ ತಾಲೂಕು ಯಾಕಪ್ಪ ಪಡ್ಕೊಂತ ಇದ್ದಾರೆ ಅಂದ್ರೆ, ನಮ್ದು ರಾಗಿಯ ಕಣಜ ಆಗಿತ್ತಲ್ಲ, ಈಗ ದುಡ್ಡಿನ ಕಣಜ ಆಗಿದೆ ಜಮೀನು. ನಮ್ಮಲ್ಲಿ ಈ ದುಡ್ಡಿನ ಕಣಜವನ್ನ ಹೊಡಿಲಿಕ್ಕೆ ಇದು ಒಂದು ಹುನ್ನಾರ. ಮತ್ತೆ ಸರ್ಕಾರಗಳು ಕೂಡ ನಮ್ಮನ್ನ ಏಕಾಏಕಿ ಪಡ್ಕೊಂಡ್ರೆ ನಮ್ಗೆ ಒಂದು ದುರಂತ ಏನಂದ್ರೆ, ನಮ್ಮ ಚಂದ್ರಾರೆಡ್ಡಿ ಅವರು ಮೊನ್ನೆ ಕೂಡ ಹೇಳಿದ್ರು, ಈ KIADB ನಲ್ಲಿ ಒಂದು ಹೊಸ ಒಂದು ಕಾಯ್ದೆ ಏನಿದೆ ಜಮೀನಿಗೆ, ನಾವು ಯಾರೇ ಜಮೀನ್ ಕಿತ್ಕೊಂಡು ನಮ್ಗೆ ಕೋರ್ಟ್ಗೆ ಹೋದ್ರೆ, ಆವಾಗಲೇ ನಮ್ಮ ಪಟಪಟ್ ರವಿ ಸಹೋದರರು ಹೇಳಿದ್ರು, ಪಕ್ಕದ ಜಮೀನಿಗೆ ಹೋದ್ರೆ ನಾವು ಅವ್ರನ್ನ ಗಲಾಟೆ ಮಾಡಿ ದೊಣ್ಣೆ ಎತ್ಕೊಂಡು ಹೊಡೆದ್ರೆ ಕಿತ್ಕೋಬಹುದು ಅಂತ. ಆದ್ರೆ ದುರಂತ ಈ ಯಾರು ಮಾಡಿರೋ ಅಯೋಗ್ಯ ಗೊತ್ತಿಲ್ಲ. ಈ KIADB ನಲ್ಲಿ ಏನ್ ಮಾಡಿದ್ದಾನೆ, ಒಂದು ಹೊಸ ಕಾಯ್ದೆಯನ್ನು ತಂದಿದ್ದಾನೆ. ಆ ಕಾಯ್ದೆಯಿಂದ ಯಾವುದೇ ಜಮೀನನ್ನು ವಶಪಡಿಸಿಕೊಂಡ್ರೆ ನಾವು ಕಾನೂನು ಮುಖಾಂತರ, ಕೋರ್ಟ್ ಮುಖಾಂತರ ಹೋಗಿ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಅಂತ ಕರಾಳವಾದ ರೈತರಿಗೆ ಕರಾಳವಾದ ಕಾಯ್ದೆ ಅದರಲ್ಲಿ ಇರೋದ್ರಿಂದ ನಮಗೆ ರೈತರ ಹೋರಾಟಗಳಿಗೆ ನಮಗೆ ಹಿನ್ನಡೆ ಆಗ್ತದೆ. ಆದ್ರೂ ಕೂಡ ಈಗಾಗಲೇ ಏನು ಚನ್ನರಾಯಪಟ್ಟಣದಲ್ಲಿ ಆಗಿರ್ತಕ್ಕಂಥ ಏನು ರೈತರ ಭೂಮಿಯನ್ನ ಉಳಿಸಿರ್ತಕ್ಕಂಥ ಪ್ರಕ್ರಿಯೆ ಅದಾಗಿದೆ, ನಮ್ದು ಕೂಡ ಉಳಿತದೆ. ಯಾವಾಗಪ್ಪ ಅಂದ್ರೆ ನಾವೆಲ್ಲ ಒಗ್ಗಟ್ಟಾಗ್ಬೇಕು, ಸಂಘಟಿತರಾಗ್ಬೇಕು. ಒಗ್ಗಟ್ಟಾಗಿ ನಾವು ಕೇಳಿದಾಗ ಮಾತ್ರ ನ್ಯಾಯ ಸಿಗ್ತದೆ. ಒಂದು, ನನಗೆ ಕಳೆದ 4 ದಿನಗಳ ಹಿಂದೆ ಒಬ್ಬ ಹೋರಾಟಗಾರರು ಸಿಕ್ಕಿದ್ರು. ಅವರು ನನಗೆ ಒಂದು ಕೆಲವು ಮಾಹಿತಿಯನ್ನು ಕೊಟ್ಟರು. ಆ ಮಾಹಿತಿ ಒಂದು 60% ಸತ್ಯ ಅನ್ಕೊಂತೀನಿ, ಒಂದು 40% ದಾಖಲೆಯನ್ನ ಸಂಗ್ರಹ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಆನೇಕಲ್ ತಾಲೂಕಲ್ಲಿ ಮೊಟ್ಟ ಮೊದಲನೇದಾಗಿ ಎಲೆಕ್ಟ್ರಾನ್ ಸಿಟಿಯಲ್ಲಿ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡ್ಬೇಕಾದ್ರೆ ಭೂಮಿಗಳನ್ನ ವಶಪಡಿಸಿಕೊಂಡಂತ ಸಂದರ್ಭದಲ್ಲಿ ಸರ್ಕಾರ ಅಂದಿನ ರಾಮಕೃಷ್ಣ ಹೆಗಡೆಯವರು 10 ಎಕರೆ ಜಮೀನನ್ನ ಅಲ್ಲಿ ಒಂದು ಸಂಸ್ಥೆಗೆ ಒಂದು ಕಾಯ್ದಿರಿಸಿದ್ದಾರೆ. ಆ 10 ಎಕರೆ ಜಮೀನಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಎಲೆಕ್ಟ್ರಾನ್ ಸಿಟಿ ಇರ್ಬೋದು, ಬೊಮ್ಮಸಂದ್ರ ಇರ್ಬೋದು, ಅಥವಾ ರಾಜ್ಯದ ಯಾವುದೇ ಜಿಲ್ಲೆಯಲ್ಲಿ ಕೈಗಾರಿಕೆಗಳಿಗೆ ಭೂಮಿಯನ್ನ ವಶಪಡಿಸಿಕೊಂಡಂತ ಸಂದರ್ಭದಲ್ಲಿ ಆ ಸಂಸ್ಥೆಯಿಂದ ತರಬೇತಿಯನ್ನ ಪಡೆದುಕೊಂಡು ಅವರಿಗೆ ಉದ್ಯೋಗನ ಕೊಡಬೇಕು ಅಂತ. ಈಗ ಉದಾಹರಣೆಗೆ ಎಲೆಕ್ಟ್ರಾನ್ ಸಿಟಿಯಲ್ಲಿ ಅಥವಾ ಬೊಮ್ಮಸಂದ್ರದಲ್ಲಿ ಜಮೀನನ್ನ ನಾವು ಪಡ್ಕೊಂಡ್ರು, ಸುಮಾರು ಒಂದು 500-600 ಕಾರ್ಖಾನೆಗಳು ಪ್ರಾರಂಭ ಆಯಿತು. ಅಲ್ಲಿ ಒಂದು 50ರಿಂದ 100 ಕುಟುಂಬಗಳು ಜಮೀನನ್ನ ಕೊಟ್ಟಿದ್ದಾರೆ. ಆ 100 ಕುಟುಂಬಗಳಿಗೆ ಉದ್ಯೋಗವನ್ನ ಕಡ್ಡಾಯವಾಗಿ ಕೊಡಬೇಕು ಅಂತಕ್ಕಂಥದ್ದಿದೆ. ಯಾವ ರೀತಿ ಅಂತ ಹೇಳಿದ್ರೆ, ಆ ಫ್ಯಾಕ್ಟ್ರಿನಲ್ಲಿ ಆ ಹುಡುಗ ITI ಮಾಡಿಲ್ಲ ಅಂತ ಇಟ್ಕೊಳ್ಳಿ, ಮನೆಯಲ್ಲಿ SLC ಮಾಡಿದ್ದಾನೆ ಅಥವಾ PUC ಮಾಡಿದ್ದಾನೆ, ಡಿಗ್ರಿ ಮಾಡಿದ್ದಾನೆ, ಅವನು ಯಾವುದೇ ರೀತಿಯ ಒಂದು ವೇಳೆ ಓದಿಲ್ಲ ಅಂದ್ರೂ ಕೂಡ ಅವನಿಗೆ ತರಬೇತಿಯನ್ನ ಕೊಟ್ಟು ಆ ಜಮೀನು ಕಳ್ಕೊಂಡಂತ ಅವನಿಗೆ ಉದ್ಯೋಗ ಕೊಡಬೇಕು ಅಂತಕ್ಕಂಥದ್ದಕ್ಕೆ ಸರ್ಕಾರ 10 ಎಕರೆ ಜಮೀನನ್ನ ಇಡೀ ರಾಜ್ಯದಲ್ಲಿ ನಮ್ಮ ಎಲೆಕ್ಟ್ರಾನ್ ಸಿಟಿಯಲ್ಲಿ ಕೊಟ್ಟಿದೆ. ಯಾವುದಪ್ಪ ಸಂಸ್ಥೆ ಅಂದ್ರೆ NTTF. NTTF ಏನಿದೆ ಸಂಸ್ಥೆ, ಇದು ತುಂಬಾ ನೋವಿನ ವಿಚಾರ, ಕರಾಳದ ವಿಚಾರ, ಕರಾಳ ನೋವಿನ ವಿಚಾರ. ನಮ್ಮನ್ನ ಗೆದ್ದಂತ ಅಥವಾ ನಾನು ಇದು ಹೋರಾಟದ ಪ್ರಕ್ರಿಯೆ ಇದೆ, ಅವರ ಮನಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ ಚುನಾಯಿತ ಪ್ರತಿನಿಧಿಗಳಿಗೆ ಬಹಳ ಜನಕ್ಕೆ ಗೊತ್ತಿದೆ. ಇದು ಇವತ್ತು ಕಿಯೋನಿಕ್ಸ್ ಅಂತ ಒಂದು ಸಂಸ್ಥೆ ಅಡಿಯಲ್ಲಿ ಈ ಒಂದು NTTF ಬರುತ್ತೆ. ಈ ಕಿಯೋನಿಕ್ಸ್ ಸಂಸ್ಥೆಯಲ್ಲಿ ನಮ್ಮ ತಾಲೂಕಲ್ಲೇ ಇಬ್ಬರು ಮೂವರು ಅಧ್ಯಕ್ಷರಾಗಿದ್ರು. ಯಂಗಾರೆಡ್ಡಿ ಅವರು ಅಧ್ಯಕ್ಷರಾಗಿದ್ರು, ನಮ್ಮ ಜನಪ್ರಿಯ ಶಾಸಕರಾದಂಥ ಶಿವಣ್ಣವರು ಕೂಡ ಅಧ್ಯಕ್ಷರಾಗಿದ್ರು. ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಈಗಾಗಲೇ ಬೊಮ್ಮಸಂದ್ರ, ಜಿಗಣಿ, ಎಲೆಕ್ಟ್ರಾನ್ ಸಿಟಿ, ಅತ್ತಿಬೆಲೆ ಇಲ್ಲೆಲ್ಲ ಕೈಗಾರಿಕಾ ಪ್ರದೇಶಗಳು ಪ್ರಾರಂಭ ಆಗಿದೆಯಲ್ಲ, ಅದೇ ಕಾನೂನು ಪ್ರಕಾರವಾಗಿ ಈ ಭಾಗದ ಎಲ್ಲ ರೈತರ ಮಕ್ಕಳಿಗೆ ಅಲ್ಲಿ ಉದ್ಯೋಗವನ್ನು ಕೊಡಬೇಕಾಗಿತ್ತು. ಎಂತ ಉದ್ಯೋಗವನ್ನ ಅಂದ್ರೆ 60ರಿಂದ 80 ಸಾವಿರ ರೂಪಾಯಿ ಅವರಿಗೆ ಸಂಬಳ ಕೊಡ್ತಕ್ಕಂಥ ಆದಾಯ ಬರ್ತಕ್ಕಂಥವನ್ನ ಕೆಲಸವನ್ನ ಮಾಡಿದೆ. ಇವತ್ತು ಸರ್ಕಾರಗಳು, ಜನಪ್ರತಿನಿಧಿಗಳು ಇದನ್ನ ಮುಚ್ಚಿಟ್ಟಿದ್ದಾರೆ. ಮತ್ತೆ ಈ ಒಂದು NTTF ಸಂಸ್ಥೆ ಏನಪ್ಪಾ ಅಂತ ಹೇಳಿದ್ರೆ, ಆ 10 ಎಕರೆ ಜಮೀನು ಯಾವ ರೀತಿ ಮೀಸಲು ಮಾಡಿರೋದಂದ್ರೆ, ಈ ಒಂದು ಭಾಗದಲ್ಲೇ ಸಂಸ್ಥೆ ಇರಬೇಕು. ಯಾವ NTTF 10 ಎಕರೆ ಜಮೀನು ಕೊಟ್ಟಿದ್ದಾರೆ, ಆ ಭಾಗಕ್ಕೆ ಸ್ಥಳೀಯ, ಉದಾಹರಣೆಗೆ ಆನೇಕಲ್ ತಾಲೂಕಲ್ಲಿ ಈ ತಾಲೂಕಿನಲ್ಲೇ ಒಂದು ಸಂಸ್ಥೆ ಇರಬೇಕು. ಆ ಸಂಸ್ಥೆ ಯಾವುದೇ ರಾಜ್ಯದ ಜಿಲ್ಲೆಯಲ್ಲಿ ಜಮೀನು ಕಳೆದುಕೊಂಡಂತ ಕುಟುಂಬಸ್ಥರ ಮಕ್ಕಳಿಗೆ ಅಲ್ಲಿ ಕರೆದುಕೊಂಡೋಗಿ 10 ತಿಂಗಳ ಕಾಲ ತರಬೇತಿಯನ್ನು ಕೊಟ್ಟು ಉದ್ಯೋಗವನ್ನು ಕೊಡಬೇಕು ಅಂತ ಸರ್ಕಾರದ ನಿಯಮ ಇದೆ. ಆದರೆ ದುರಂತ ಏನಪ್ಪಾ ಅಂದ್ರೆ, ಇಲ್ಲಿ ಇವಾಗ ಅದು ಏನೋ ಒಂದು ಸಂಸ್ಥೆ ನಡೀತದೆ, ನಮ್ಮ ರಾಜ್ಯದಲ್ಲ, ಅದು ಕೇರಳದಿಂದ ಬಂದಿರತಕ್ಕಂಥ ಸಂಸ್ಥೆ. ಆ ಸಂಸ್ಥೆ ಕೂಡ 3 ವರ್ಷಗಳಿಂದ ಸರ್ಕಾರದಲ್ಲಿ ಬ್ಲಾಕ್ ಲಿಸ್ಟ್ ಆಗಿದೆ ಅಂತ ಒಂದು ಮಾಹಿತಿ ಇದೆ. ನನಗೆ 4 ದಿನ ಆಗಿದೆ, 2 ದಿನ ರಜೆ ಇತ್ತು, ಗೊತ್ತಾಗ್ಲಿಲ್ಲ. ನಾನು ಇನ್ನು 4-5 ದಿನದಲ್ಲಿ ಸಂಪೂರ್ಣ ಮಾಹಿತಿಯನ್ನ ತೆಗೆದುಕೊಳ್ಳೋನಿದ್ದೇನೆ. ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ರೈತರಿಗೆ, ನಮ್ಮ ಹಿಂದೆ ಕಳ್ಕೊಂಡಂತ ರೈತರಿಗೆ ಈ ಸರ್ಕಾರಗಳು ಎಷ್ಟು ಮೋಸ ಮಾಡಿದೆ, ಎಷ್ಟು ಅನ್ಯಾಯ ಮಾಡಿದೆ, ನಮ್ಮನ್ನು ಆಳ್ತಕ್ಕಂಥ ಜನಪ್ರತಿನಿಧಿಗಳು ಎಷ್ಟು ಮೂರ್ಖರಾಗಿದ್ದಾರೆ. ಮತ್ತೆ ಅಟ್ಲೀಸ್ಟ್ ಹೋಯ್ತಲ್ಲ, ಆ ಜನರಿಗೆ ಕೊಡಿಸ್ಬೇಕಲ್ಲ ಒಂದು. ಎರಡನೇದು, ಇವತ್ತು ಆನೇಕಲ್ ತಾಲೂಕಿನ ನಮ್ಮ ಮುತ್ತಾನಲ್ಲೂರು ಮತ್ತೆ ಈ ಸೊಳ್ಳೆಪುರ ಇದರ ವಿಚಾರಕ್ಕೆ ಬಂದಾಗ ಮೊನ್ನೆ ಶಾಸಕರು ಬಹಳ ಸ್ಪಷ್ಟವಾಗಿ ವಿಧಾನಸೌಧದಲ್ಲಿ ಏನು ಈ ಪಾಟೀಲ್ ಅವರನ್ನ ಕೇಳ್ತಾರೆ, ಪ್ರಶ್ನೆಯನ್ನ ಕೇಳ್ತಾರೆ, ನೀವು ನಮ್ಮ ತಾಲೂಕಿನಲ್ಲಿ ಈ ರೀತಿಯಾದ ಫಲವತ್ತಾದ ಭೂಮಿಯನ್ನ ವಶಪಡಿಸ್ಕೊಂಡಿದ್ದೀರನ್ನ ಬಿಡಿ ಅಂತ. ಆತ ಅದಕ್ಕೆ ಯಾವುದೇ MLA ಅವರು ಉತ್ತರ ಕೇಳಿದಾಗ ಅದಕ್ಕೆ ಒಂದು ಉತ್ತರವನ್ನ, ಪ್ರಶ್ನೆ ಕೇಳಿದಾಗ ಉತ್ತರವನ್ನ ರೆಡಿ ಮಾಡಿಟ್ಟಿರ್ತಾರೆ. ಅವ್ರು ಏನ್ ವರದಿಯನ್ನ ಕೊಟ್ಟಿರ್ತಾರಪ್ಪ ಪಾಟೀಲ್ ಅಂದ್ರೆ, ಬರಡು ಭೂಮಿ ಅಂತ ಕೊಟ್ಟಿರ್ತಾರೆ. ಬರಡು ಭೂಮಿ, ಹಾಗಾಗಿ ನಾವು ಫಲವತ್ತ ಭೂಮಿಯನ್ನ ತೆಗೆದುಕೊಂಡಿಲ್ಲ, ಒಂದು ವೇಳೆ ಆಗಿದ್ರೆ ನಾನು ಬಿಡ್ತೇನೆ ಅಂತಕ್ಕಂಥ ವಿಡಿಯೋ ತುಣುಕುಗಳು ಇದಾವೆ. ಅದು ಜೊತೆಗೆ ಇನ್ನು ಮೊನ್ನೆ ನಾವು ಡೆಪ್ಟಿ ತಹಶೀಲ್ದಾರ್ ಮಂಜುನಾಥ್ ರೆಡ್ಡಿ ಅವ್ರನ್ನ ಕರೆಸಿದ್ವಿ. ಆ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಷ್ಟೆಲ್ಲ ಫಲವತ್ತ ಭೂಮಿಯನ್ನ ಬರಡು ಅಂತ ಯಾರು ಬರೆದ್ರು ಅಂದಾಗ ನಮ್ಮ ಮಾಹಿತಿ ಬಂದಿದ್ದು ಏನಂತ ಹೇಳಿದ್ರೆ, ಈ ಸರ್ಕಾರ ಈ ಜಮೀನುಗಳನ್ನ ಪ್ರಕ್ರಿಯೆ ಮಾಡೋಕ್ ಮೊದಲೇನೆ ಒಂದು ನಾನ್ ಆರ್ಗನೈಸೇಷನ್ ಸಂಸ್ಥೆಗೆ, ಒಂದು NGOಗೆ ಒಂದು ಈ ಎಲ್ಲ ಭೂಮಿಗಳನ್ನ ಆಪ್ ಮುಖಾಂತರ, ಈ ಮೊಬೈಲ್ಗಳೆಲ್ಲ ಆಪ್ ಮುಖಾಂತರ ಬರಡು ಭೂಮಿ ಮಾಡಬೇಕು ಅಂತೇಳಿ ಒಂದು NGO ಮುಖಾಂತರ ಸರ್ಕಾರ ಮಾಡಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ಅವರು ತಿಳಿಸಿದ್ದಾರೆ. ಆಮೇಲೆ ನಮ್ಮಲ್ಲಿ ನಮ್ಮ ರೈತರದೆಲ್ಲ ಏನಪ್ಪ ಆಗಿದೆ ಅಂದ್ರೆ, ಈ ಭಾಗದಲ್ಲಿ ಏನಾಗಿದೆ ಅಂದ್ರೆ, ಆಲ್ಮೋಸ್ಟ್ ಎಲ್ಲರೂ ಕೂಡ ಏನಾಗಿದೆ ಅಂತ ಹೇಳಿದ್ರೆ, ಈ ಖಾಲಿ ಜಮೀನನ್ನು ಬಿಟ್ಟಾಗ ಕೆಲವರು ಮೊಬೈಲ್ಗಳಲ್ಲೇ ಇವತ್ತು ನಮಗೆ ತಂತ್ರಜ್ಞಾನ ಒಂದು ರೀತಿ ಸಹಾಯ ಮಾಡಿದ್ರು ಕೂಡ ಇನ್ನೊಂದು ಕಡೆ ಎಲ್ಲೋ ಒಂದ್ ಕಡೆ ನಮಗೆ ಈ ತಂತ್ರಜ್ಞಾನ ಅಂತಕ್ಕಂಥದ್ದು ನಮಗೆ ಮಾರಕ ಆಗಿದೆ. ಪ್ರತಿಯೊಬ್ಬರು ಮೊಬೈಲ್ಗಳಲ್ಲಿ ಆ ದಾಖಲೀಕರಣ ಮಾಡಿದಾಗ ಅದು GPS ತಕೊಂತದೆ. ಈಗ ನಾವು ಅಲ್ಲಿ ನಿನ್ನೆ ಮೊನ್ನೆ ಕೂಡ ಹೇಳಿದೀನಿ, ಯಾರೆಲ್ಲ ಖಾಲಿ ಜಾಗ ಇದೆ ಅಟ್ಲೀಸ್ಟ್ ಉರುಳಿನೋ ಜೋಳನೋ ಏನೋ ಒಂದು ಆ ಬೆಳೆಯನ್ನ ಬಂದಾಗ ಈಗ ಆಗಸ್ಟ್ ಇನ್ನು 5ರಿಂದ 6ನೇ ತಾರೀಕು ನಮ್ಮಲ್ಲಿ ಯಾರೋ ಚಿಕ್ಕ ತಿಮ್ಸಂದ್ರದವ್ರು ಬಂದಿದ್ರು. ಆ ಚಿಕ್ಕ ತಿಮ್ಸಂದ್ರದ ಗ್ರಾಮದ ಪೂರ್ತಿ ನಾನೇ ಮಾಡೋದು. ಆ ಸ್ಥಳಕ್ಕೆ ಹೋಗಿ ಮೊಬೈಲಲ್ಲೇ ಫೋಟೋ ತೆಗೆದಾಗ ಅದು ಆ ಬೆಳೆಯನ್ನ ತೋರಿಸ್ತದೆ. ಇವತ್ತು ಇಷ್ಟು ದಿನಗಳ ಕಾಲ ಏನಾಗಿತ್ತು ಅಂದ್ರೆ ಆ ಮೊಬೈಲ್ ಅನ್ನ ತೆಗೆದುಕೊಂಡ್ ಬಂದ್ರಲ್ಲ ಅವ್ರು ಯಾರು ಬೇರೆ NGOದವ್ರು, ಅವ್ರು ಬಂದಾಗ ಅಲ್ಲಿ ಎಲ್ಲ ಖಾಲಿ ಜಮೀನ್ ಇದ್ದಾಗ ಆ ಮೊಬೈಲ್ ಅಲ್ಲಿ ಫೋಟೋ ತಕೊಂಡ್ರೆ ಅವ್ನು ಒಡೆಯೋದೇ ಬೇಡ, ಆಟೋಮೆಟಿಕ್ ಆಗಿ ಅದು GPS ಅನ್ನ ತೆಗೆದುಕೊಂಡಿರ್ತದೆ. ಹೀಗೆ ಸರ್ಕಾರ ನಮ್ಮನ್ನ ದಿಕ್ಕು ತಪ್ಪಿಸಿ ಬೇರೆ ರೂಪದಲ್ಲಿ ಜಮೀನನ್ನು ಪಡೆದಿದೆ. ಜಮೀನ್ ಪಡೆದಿರ್ತಕ್ಕಂಥ ಮೂಲ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಮ್ ಜಮೀನ್ ಯಾಕೆ ಬೇಕು ಅವರಿಗೆ ಸರ್ಕಾರ ಅಂದ್ರೆ, ಇವತ್ತು ಇದು ನಾನು ಆಗ್ಲೇ ಹೇಳ್ದಂಗೆ ರಾಗಿ ಕಣಜ ಇದು ಹಣದ ಕಳಜ ಜಮೀನಾಗಿದೆ. ಇವತ್ತು ಬೇರೆ ಕಡೆ ಹೋದ್ರೆ ಈಗ ರೈತರು ನಮ್ಗೆ ಎಷ್ಟು ಕೊಡ್ತಾರೆ, 2 ಕೋಟಿ 3 ಕೋಟಿ, 15ರಿಂದ 20 ಕೋಟಿವರೆಗೂ ಬೆಲೆ ಬಾಳ್ತಕ್ಕಂಥ ಜಮೀನನ್ನ ಇದು ಎಲ್ಲೋ ಒಂದ್ ಕಡೆ ಹಣ ಮಾಡ್ತಕ್ಕಂಥ ಒಂದು ದಂಧೆ ಆಗಿದೆ. ಈಗಾಗಲೇ ನಾವು ಬಹಳಷ್ಟು ಕಡೆ ಕೈಗಾರಿಕೆಗಳಿಗೆ ವಸತಿಗಳಿಗೆಲ್ಲ ವಶಪಡಿಸ್ಕೊಂಡಿರೋ ಕಡೆ ಇನ್ನೂ ಇಂಪ್ಲಿಮೆಂಟೇಷನ್ ಆಗಿಲ್ಲ. ಆದ್ರೆ ಇದನ್ನ ಯಾಕೆ ಪದೇ ಪದೇ ಮಾಡ್ಕೊಂತಾರೆ ಅಂದ್ರೆ ರೈತರ ಈ ಭೂಮಿಯನ್ನ ಕಬಳಿಸ್ತಕ್ಕಂಥ ಕೆಲಸ. ನಾನಾದ್ರೂ ನೋಡಿ, ನಮ್ಮ ಚಂದ್ರರೆಡ್ಡಿ ಅವ್ರ ಮನೆ ಕೂಡ ಹೇಳಿದ್ರು, ನಾನು ಬಹಳ ಕಡೆ ಹೇಳ್ತಾ ಇದ್ದೀನಿ ಏನಂತ ಹೇಳಿದ್ರೆ, ಈ ಜಗತ್ತಿನಲ್ಲಿ ಎಲ್ಲ ಬೆಳೀತದೆ, ನಾವಿರ್ತಕ್ಕಂಥ ಸೃಷ್ಟಿನಲ್ಲಿ ಜನ ಮನುಷ್ಯರು ಎಲ್ಲವೂ ಬಿಲ್ಡಿಂಗ್ ಎಲ್ಲ ಬೆಳೀತದೆ, ನಾವು ಈ ಜಮೀನ್ ಮಾತ್ರ ಒಂದ್ ಇಂಚ್ ಕೂಡ ಬೆಳೆಯೋದಿಲ್ಲ ಅಂತ, ಒಂದೇ ಒಂದ್ ಇಂಚ್ ಕೂಡ ಭೂಮಿ ಬೆಳೆಯೋದಿಲ್ಲ. ಆದ್ರೆ ಈ ಭೂಮಿ ಏನಾಗ್ತದೆ, ಕಡತ ಆಗ್ತಾ ಹೋಗ್ತದೆ. ಏನಕ್ಕೆ? ಒಂದು ನಾವು ಬಿಲ್ಡಿಂಗ್ ಕಟ್ತಾ ಇರ್ತೀವಿ, ಇನ್ನೊಂದು ಫ್ಯಾಕ್ಟ್ರಿಗಳು ಕಟ್ತಾ ಇರ್ತೀವಿ, ಇನ್ನೊಂದು ರೋಡ್ ಮಾಡ್ತಾ ಇರ್ತೀವಿ. ಹೀಗೆ ಎಲ್ಲ ಭೂಮಿಯನ್ನ ನಾವು ವ್ಯವಸಾಯದ ಭೂಮಿಯನ್ನ ನಾವು ಕಡಿಮೆ ಮಾಡ್ಕೊಂಡ್ರೆ ನಾವು ತಿನ್ನೋದಕ್ಕೆ ಹೆಂಗ್ ಸಾಧ್ಯ? ಈಗ ನಮ್ಮ ಮಕ್ಕಳಿದ್ದ ನಾವು ಚಿಕ್ಕವರಿದ್ದಾಗ 2 ರೂಪಾಯಿಗೆ 1 ಕೆಜಿ ರಾಗಿ ಸಿಗ್ತಾ ಇತ್ತು, 5 ರೂಪಾಯಿಗೆ ಅಕ್ಕಿ ಸಿಗ್ತಾ ಇತ್ತು. ಇವತ್ತು ರಾಗಿ ಎಷ್ಟು ಬೆಲೆ ಆಗಿದೆ, ಅಕ್ಕಿ ಎಷ್ಟು ಬೆಲೆ ಆಗಿದೆ. ಇವತ್ತು ಸರ್ಕಾರಗಳು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ರೈತ ಈ ದೇಶದ ಬೆನ್ನೆಲುಬು ಅಂತಾನೆ. ರೈತ ಇಲ್ಲ ಅಂತ ಹೇಳಿದ್ರೆ ನಾವ್ಯಾರು ಕೂಡ ಅನ್ನ ಊಟ ಮಾಡಕ್ ಸಾಧ್ಯ ಇಲ್ಲ. ಇವತ್ತು ನಮ್ಮ ಸಹೋದರರು ಹೇಳಿದ್ರು, ಟ್ಯಾಬ್ಲೆಟ್ಸ್ ಹಾಕೊಂಡು ಎಷ್ಟು ದಿನ ಬದುಕೋಕ್ ಸಾಧ್ಯ ಅಂತ. ಇವತ್ತು ಬಹಳ ಜನಕ್ಕೆ ನಮ್ಗೆ ಹಾಸ್ಪಿಟ್ಲ್ಗಳು ಹೋದ್ರೆ ಈಗ ರಕ್ತದ ಕೊರತೆ ಇದೆ ಅಂತ ಬಿ ಕಾಂಪ್ಲೆಕ್ಸ್ ಕೊಡೋದು, ಬೇರೆ ಬೇರೆ ರೀತಿಯಲ್ಲಿ ನಮ್ಗೆ ಆಲ್ರೆಡಿ ಟ್ಯಾಬ್ಲೆಟ್ಸ್ ಗಳನ್ನು ಕೊಡ್ತಾ ಇದ್ರೆ. ಆದ್ರೆ ನಮ್ಮ ತಾತ ನಮ್ಮ ಮುತ್ತಾತನವರು ಯಾವುದೇ ತಾಕತ್ತಿಗೆ ಬಿ ಕಾಂಪ್ಲೆಕ್ಸ್ ಮತ್ತೊಂದನ್ನು ಟ್ಯಾಬ್ಲೆಟ್ಸ್ ತಗೊಂತಾ ಇಲ್ಲ. ಹಾಗೆ ಮುಂದಿನ ದಿನಗಳಲ್ಲಿ ಆಹಾರ ಪದ್ಧತಿಗೆ ಸರ್ಕಾರಗಳು ನಮ್ಮನ್ನು ಆಳ್ತಕ್ಕಂಥವ್ರು ಪ್ಲಾನ್ ಮಾಡ್ಬೇಕಾಗಿತ್ತು. ಕೃಷಿಗೆ ಉತ್ತೇಜನ ಕೊಟ್ಟಿಲ್ಲ. ಯಾಕಂತ ಹೇಳಿದ್ರೆ ರೈತರಲ್ಲಿ ಇವತ್ತಿನ ನಾನು ಆಗ್ಲೇ ಹೇಳ್ದಾಗೆ ಎಲ್ಲ ಚಲುವ ಎಲ್ಲ ಕಡೆ ಒಂದು ಸಕ್ಸಸ್ ಆಗ್ತದೆ. ರೈತರಲ್ಲಿ ಯಾಕೆ ಸಕ್ಸಸ್ ಆಗಲ್ಲ ಅಂತ ಹೇಳಿದ್ರೆ, ಒಂದ್ ಕಡೆ ನಾವು ಸೇರ್ಕೊಳೋದಿಲ್ಲ, ಕೇಳೋ ಮನೋಭಾವನೆ ಇರಲ್ಲ, ಪ್ರಶ್ನೆ ಮಾಡೋ ಮನೋಭಾವನೆ ಇರಲ್ಲ. ಇವತ್ತು ನೋಡಿ, ಈಗ ವಿಧಾನಸೌಧದಲ್ಲಿ 5 ವರ್ಷಕ್ಕೊಮ್ಮೆ 10 ವರ್ಷಕ್ಕೊಮ್ಮೆ ಅವ್ರವ್ರ ಪೆನ್ಷನ್ ಜಾಸ್ತಿ ಮಾಡ್ಕೊಂತಾರೆ ಸರ್. ಮೊನ್ನೆ ಕೂಡ ಪೆನ್ಷನ್ ಮಾಡ್ಕೊಂಡಿದ್ದಾರೆ. ಈಗ ಒಂದೂವರೆ ಒಬ್ಬ MLAಗೆ ತಿಂಗಳಿಗೆ 2 ಲಕ್ಷ ಬರ್ತದೆ, ತಿಂಗಳಿಗೆ 2 ಲಕ್ಷ ಸರ್ಕಾರದಿಂದ ಬರ್ತದೆ. ಮಂತ್ರಿ ಆದವನಿಗೆ 5 ಲಕ್ಷ ಬರ್ತದೆ. ಅವ್ನ್ ಕರೆದು ಕಡ್ಡಿ ಹಾಕೋದೇನಿದೆ? ಅವ್ನು ಓಡಾಡೋ ಕಾರ್ ಪೆಟ್ರೋಲ್ ಕೊಡ್ಬೇಕು, ಅವ್ನ್ ಫೋನ್ ಮಾಡೋ ಎಂತದೋ ಫೋನ್ ಬಿಲ್ ಕೊಡ್ಬೇಕು. ಅದೆಲ್ಲ ಏನಂತ ಕೊಡ್ತದೆ ಗೊತ್ತಾ? ನಮ್ಮ MLA ಅಥವಾ ನಮ್ಮ ಮಂತ್ರಿ ಈ ಭಾಗದಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲ ಗ್ರಾಮಗಳಿಗೆ ಹೋಗಿ ರೈತರಿಗೆ ಬಡವರಿಗೆ ನ್ಯಾಯ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಆತನಿಗೆ ಪೆಟ್ರೋಲ್ ಕೊಡ್ಬೇಕು ಅಂತ ಪೆಟ್ರೋಲ್ ದುಡ್ಡು ಕೊಡ್ತದೆ. ಮತ್ತೆ ಫೋನ್ ಅನ್ನ ಉನ್ನತಾಧಿಕಾರಿಗಳ ಹತ್ರ ಫೋನ್ ಮಾಡಿ ಆತ ನಮ್ಗೆ ನ್ಯಾಯ ಕೊಡ್ತಾನೆ ಅಂತ ಫೋನ್ ಬಿಲ್ಲು, ಮನೆ ಬಿಲ್ಲು, ಆಮೇಲೆ ನಮ್ಗೆಲ್ಲ ಕಾಯಿಲೆ ಬಂದ್ರೆ ನಾವು ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ, ಆಮೇಲೆ ಅವ್ರಿಗೆ ಮೆಡಿಕಲ್, ಹೀಗೆ ಜನಪ್ರತಿನಿಧಿಗಳಿಗೆ ಎಲ್ಲಾ ರೀತಿಯ ಏನೋ ಹಕ್ಕುಗಳನ್ನ ಕೊಡ್ತಾರೆ. ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ನಮಗೆ ಯಾವುದೇ ರೀತಿಯ ಮೂಲ ಸೌಕರ್ಯಗಳು ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇದೆ. ಮತ್ತೆ ಇವತ್ತು ಅನ್ನದ ಬಹಳ ಜನಕ್ಕೆ ಮುಂದಿನ ದಿನಗಳಲ್ಲಿ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಬೆಳೀತಕ್ಕಂಥ ಪ್ರಮಾಣ ಬಹಳ ಕಡಿಮೆ ಆಗ್ತಾ ಇದೆ, ಬಹಳ ಕಡಿಮೆ ಆಗ್ತದೆ. ಮುಂದಿನ ದಿನಗಳಲ್ಲಿ ನಾವು ಹಿಂದೆ ಕೇಳಿದ್ದೀವಿ, ಆ ಯಾವುದೋ ಶಿಲಾಯುಗದ ಯುಗದಲ್ಲಿ ಒಬ್ಬ ಮನುಷ್ಯ ಅವನನ್ನೇ ಕಿತ್ತು ತಿಂತಾ ಇದ್ದ ಅಂತ ಆಹಾರಕ್ಕಾಗಿ. ಯಾರು ಬಲಿಷ್ಠವಾಗಿರ್ತಾನೆ ವ್ಯಕ್ತಿ, ಆ ಬಲಿಷ್ಠವಾದ ವ್ಯಕ್ತಿ ಯಾರು ಶಕ್ತಿಹೀನರಾಗಿರ್ತಾನೆ ಅವನನ್ನ ತಿಂತಾ ಇದ್ದ, ಅವನು ಬದುಕಬೇಕಲ್ಲ. ಆ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಆಹಾರಕ್ಕಾಗಿ ನಾವು ನಮ್ಮನ್ನೇ ನಾವು ತಿಂತಕ್ಕಂಥ ಪ್ರಕ್ರಿಯೆಗಳು ಆಗ್ತದೆ. ಅದಕ್ಕೆ ಇವತ್ತೇನಾಗ್ಬೇಕಾಗಿದೆ, ನಾವೇನೋ ಗಾಳಿ ಬೆಳಕಿಂದ ಇದ್ದೀವಿ, ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಅಟ್ಲೀಸ್ಟ್ ಉಳಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಮಾಡ್ಬೇಕು. ಮತ್ತೆ ಇವತ್ತು ಪರಿಸರ ಸಂಪೂರ್ಣವಾಗಿ ಇದಾಗಿದೆ. ಆಮೇಲೆ ನಮ್ಮಲ್ಲಿ ಅತಿ ವೇಗವಾದ ಜನಸಂಖ್ಯೆಯಿಂದ ಇವತ್ತು ದೇಶದಲ್ಲಿ ನಾನಾ ಸಮಸ್ಯೆಗಳಿಗೆ ಜನಸಂಖ್ಯೆ ಕೂಡ, ಜನಸಂಖ್ಯೆ ಸ್ಫೋಟ ಅತಿ ವೇಗವಾಗಿ ಆಗಿರ್ತಕ್ಕಂಥ ಜನಸಂಖ್ಯೆ ಸ್ಫೋಟ, ಜನಸಂಖ್ಯೆ ಬೆಳವಣಿಗೆ ತಕ್ಕನಾಗಿ ಸರ್ಕಾರಗಳು ಆಸ್ಪತ್ರೆ ವ್ಯವಸ್ಥೆಯನ್ನ, ಶಿಕ್ಷಣ ವ್ಯವಸ್ಥೆಯನ್ನ, ಆಹಾರ ಪದ್ಧತಿಯನ್ನ ಮಾಡ್ತಕ್ಕಂಥ ಸರ್ಕಾರಗಳು ಮಾಡಲಿಲ್ಲ. ಆ ಒಂದು ಕಾರಣದಿಂದಾಗಿ ಇವತ್ತು ನಮ್ದೆಲ್ಲವೂ ಬೆಳೀತದೆ. ಇವತ್ತು ಆಹಾರದ ಕೊರತೆಯನ್ನು ನಾವು ಎಷ್ಟು ಜನ, ಇವಾಗ ನಮ್ಮ ಮನೇಲಿ ಒಂದು 4 ಜನ ಇದ್ದೀವಿ, 4 ಜನ ಇದ್ದಾಗ ಸಿಕ್ತಂತ ಆಹಾರ 10 ಜನ ಆದಾಗ್ಲೂ ಕೂಡ ಅದೇ ಆಹಾರ ಸಿಕ್ಬೇಕು. ಅದೇ ಅದು ಸಿಗ್ತಾ ಇಲ್ಲ, ಅಷ್ಟು ಬೆಳಿಬೇಕು. ಆ ಬೆಳಿಬೇಕಂತ ಹೇಳಿದ್ರೆ ರೈತರ ಭೂಮಿ ಇರಬೇಕು, ಆ ರೈತನಿಗೆ ಸರ್ಕಾರಗಳು ಸಹಕಾರವನ್ನು ಕೊಡಬೇಕು. ಇಲ್ಲಿವರೆಗೂ ಬಂದಂತ ಸರ್ಕಾರಗಳು ಕೇವಲ ಚುನಾವಣೆ ಸಂದರ್ಭದಲ್ಲಿ ನಾವು ಕೂಡ ಮಾರೋಗ್ಬಿಡ್ತೀವಿ. ಏನಪ್ಪಾ ಅಂತ ಹೇಳಿದ್ರೆ ಇವತ್ತು ನಾವು ಸಣ್ಣ ಸಣ್ಣದಾಗಿ ಯೋಚನೆ ಮಾಡ್ಬೇಕು. ನಮ್ಮ ಆಹಾರ ನಾ ಹೇಳ್ದಂಗೆ ಇವತ್ತು ಬೆಳೀತಕ್ಕಂಥ ಪ್ರಕ್ರಿಯೆಯನ್ನು ಮಾಡ್ಬೇಕು. ಇವಾಗ ನಗರೀಕರಣ ಬೆಳೀತದೆ, ಅದೇ ರೀತಿ ನಮ್ಮ ಏನು ಕೃಷಿ ಉತ್ಪನ್ನಗಳು ಬೆಳಿಬೇಕಲ್ವ? ನಗರ ಬೆಳೀತದೆ, ಮನೆಗಳು ಕಟ್ತೀವಿ, ಬಿಲ್ಡಿಂಗ್ ಕಟ್ತೀವಿ, ರೋಡ್ಗಳು ಮಾಡ್ತೀವಿ, ಅದ್ರ ಜೊತೆಗೆ ಆಹಾರನೂ ಬೆಳೀತಕ್ಕಂಥ ವ್ಯವಸ್ಥೆ ಆಗ್ಬೇಕಲ್ಲ. ಇವತ್ತು ಮುತ್ತನಲ್ಲವರು ಈಗ ಕಳೆದ 10 ವರ್ಷಗಳಿಂದ ಎಷ್ಟು ಪ್ರಮಾಣದಲ್ಲಿ ನಾವು ಇಲ್ಲಿ ಭತ್ತವನ್ನ ಬೆಳೀತಾ ಇದೀವಿ, ಇವತ್ತು ಒಂದು ಮೂಟೆ ಕೂಡ ಬೆಳೀತಕ್ಕಂಥ ಪ್ರಮಾಣ ಇಲ್ಲ. ಹಾಗೆ ಇವತ್ತೇನಾಗ್ತದೆ, ಬೆಳೀತಕ್ಕಂಥ ಪ್ರಮಾಣ ಆದಷ್ಟು ಕಡಿಮೆ ಆಗ್ತದೆ. ಮತ್ತೆ ಈಗಾಗಲೇ ಹಲವಾರು ಜನ ರೈತರು ಹೋರಾಟವನ್ನು ಮಾಡಿದ್ದಾರೆ. ನಮ್ಮ ಈ ರೈತರು ಈಗ ಬೆಳಗ್ಗೆ ಏನೀಗಾಗಲೇ ದಂಡಾಧಿಕಾರಿಗಳು ಬರ್ತಾ ಇದ್ದಾರೆ ಅಂತೇಳಿ ನಮಗೆ ದೂರವಾಣಿ ಕರೆ ಇದೆ. ನಾನಾದ್ರೂ ಮತ್ತೆ ಮತ್ತೆ ಕೇಳ್ಕೊಂತೀನಿ, ರೈತರು ಮೊನ್ನೆ ಕೂಡ ಹೇಳಿದ್ದೀನಿ, ಒಬ್ಬರೊಬ್ಬರು ಕನಿಷ್ಠ 5 ಜನ 10 ಜನ, ಇದು ಬೃಹದಾಕಾರವಾದ ಹೋರಾಟವಾದ ಆಗದೆ ಯಾವುದೇ ಕಾರಣಕ್ಕೂ ನಮ್ಮ ಚಳುವಳಿ ಸಕ್ಸಸ್ ಆಗಲ್ಲ. ಒಂದು ದೊಡ್ಡ ಪ್ರಮಾಣದ ಹೋರಾಟ ಆಗ್ಬೇಕು, ಮತ್ತೆ ಇದರಲ್ಲಿ ಸರ್ವರು ಪಾಲ್ಗೊಳ್ಬೇಕು. ಮಹಿಳೆಯರ ಆದಿಯಾಗಿ, ಮಕ್ಕಳ ಆದಿಯಾಗಿ, ವಿದ್ಯಾರ್ಥಿಗಳ ಆದಿಯಾಗಿ ಎಲ್ಲಾ ರಾಜಕೀಯ ಪಕ್ಷದ ಮುಖಂಡರುಗಳು ಪಾಲ್ಗೊಂಡಾಗ ಮಾತ್ರ ಈ ಒಂದು ನಮ್ಮ ಚಳುವಳಿ ಸಕ್ಸಸ್ ಆಗ್ತದೆ, ಯಶಸ್ವಿ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ ಏನೋ ಪೆಂಡಲ್ ಹಾಕೊಂಡು ಇವತ್ತು ಚನ್ನರಾಯಪಟ್ಟಣದಲ್ಲಿ 1000 ಜನ ಕೂತಿದ್ರೆ ಅಂದ್ರೆ ಅವರ ಮನಸ್ಥಿತಿ ಹೇಗಿರ್ಬೇಕು. ಹಾಗಾಗಿ ಮನೆಗೆ ಕೆಲವೇ ಕೆಲವು ಜನ ಬರ್ತಾ ಇದ್ದಾರೆ, ಇದ್ದವರೇ ಇದ್ದಾರೆ, ಹೊಸ ಹೊಸದಾಗಿ ಬಂದು ಜನ ಇದನ್ನ ಪ್ರತಿಭಟನೆ ಜೊತೆಗೆ ಇವತ್ತು ಕಾವನ್ನ ಎಕ್ಸ್ಬೇಕು, ಇವತ್ತು ತೀರ್ಮಾನ ಮಾಡಬೇಕು. ರಘು ಸರ್, ನಾವೆಲ್ಲ ಈಗ ತೀರ್ಮಾನ ಮಾಡಬೇಕು, ಈಗಾಗಲೇ ಯಾವ ಪ್ರಮಾಣದ ಪ್ರತಿಭಟನೆಯನ್ನ ಮಾಡಬೇಕು. ಸರ್ಕಾರಕ್ಕೆ ನಾವೇನಂತ ಹೇಳಿದ್ರೆ ಕಾನೂನನ್ನ ಕೈಗೆತ್ಕೋಬಾರ್ದು. ಆದ್ರೆ ಸರ್ಕಾರ ಗಮನಕ್ಕೆ ಬರ್ಬೇಕಂದ್ರೆ ಆ ಮನೆಯಿಂದ ಹೊರಗಡೆ ಬರ್ಬೇಕಂದ್ರೆ ಗ್ಲಾಸ್ನ ಹೊಡೆದ್ರೆ ಮಾತ್ರ ಅವ್ರು ಬರ್ತಾರೆ. ನಾವು ಗ್ಲಾಸ್ನ ಇಲ್ಲಿಂದ ಟಾಟಾ ಮಾಡಿದ್ರೆ ಟಾಟಾ ಮಾಡ್ಕೊಂಡಿರ್ತದೆ. ಆ ಗ್ಲಾಸ್ನ ಹೊಡಿತಕ್ಕಂಥ ಪ್ರಕ್ರಿಯೆಯನ್ನ ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಮಾಡ್ಬೇಕು. ರಾಷ್ಟ್ರೀಯ ಬಂದನ್ನ ಮಾಡಲೇಬೇಕು. ಮತ್ತೆ ಇಲ್ಲಿಂದ ಎಲ್ಲ ರೈತರು ವಿಧಾನಸೌಧಕ್ಕೆ ಪಾದ ಯಾತ್ರೆ ಮುಖಾಂತರ ನಾವೆಲ್ಲ ಹೋಗ್ಬೇಕು. ಆಗ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳ ಗಮನ ಬರುತ್ತೆ. ಅವರ ಗಮನ ಬರದೆ ಹೊರತು ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗಲ್ಲ. ನಾವು ನಿರಂತರವಾಗಿ ಇಲ್ಲೊಂದು ಚಳುವಳಿ ಮಾಡ್ಬೋದು. ನಮ್ಮ ತಾಲೂಕಿನಲ್ಲಿ ಕೆಲವು ಮಾಧ್ಯಮದವ್ರು ಬರ್ಬೋದು, ಫೇಸ್ಬುಕ್ ಅಲ್ಲಿ ಹಾಕ್ಬೋದು, ವಾಟ್ಸಪ್ ಅಲ್ಲಿ ಹಾಕ್ಬೋದು, ಒಂದು ಪತ್ರಿಕೆಗಳಲ್ಲಿ ಬರ್ಬೋದು. ಇಷ್ಟೇ. ಇಷ್ಟಿಂದ ನಾವು ನೋಡ್ಕೊಂಡಿರ್ಬೇಕಾಗ್ತದೆ. ಆದ್ರೆ ಅದು ಪ್ರತಿಫಲ ಇವಾಗ ಶಾಂತಿಯಿಂದ ಆಗಿದೆ. ನಾವು ಗೆಲ್ಲಬೇಕಂದ್ರೆ ಎರಡು ಮಾರ್ಗ, ಒಂದು ಶಾಂತಿ, ಕ್ರಾಂತಿ. ಕ್ರಾಂತಿ ಆದಾಗ ಮಾತ್ರ ಅಲ್ಲಿ ಏನಾದ್ರೂ ಒಂದು ಬದಲಾವಣೆ ಮಾಡ್ತದೆ. ಕ್ರಾಂತಿ ಮಾರ್ಗದಲ್ಲಿ ಈಗ ಹೋಗ್ಬೇಕು. ನಾವು ಇಷ್ಟು ದಿನಗಳ ಕಾಲ, 20 ದಿನಗಳ ಕಾಲ ಶಾಂತಿಯಿಂದ ಇದ್ದೀವಿ. ಮೊನ್ನೆ ನಮ್ಮ ಅಧಿಕಾರಿಗಳು ಕೂಡ ಇವತ್ತು ನಾನು ತಹಶೀಲ್ದಾರ್ಗೆ ಮನವಿ ಪತ್ರದಲ್ಲಿ ಇದೆ, ಇಲ್ಲಿ ಯಾರಾದ್ರೂ ಮಹೇಶ ರೆಕಾರ್ಡ್ ಮಾಡು, ಇಲ್ಲಿ ಯಾರಾದ್ರೂ ರೈತರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಆದ್ರೆ ತಾಲೂಕಿನ ದಂಡಾಧಿಕಾರಿನೇ ನೇರ ಹೊಣೆ. ಇಲ್ಲಿ ಈ ಶೆಡ್ಗೆ ಮತ್ತೊಂದಿಗೆ ಇಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ತಾಲೂಕಿನ ದಂಡಾಧಿಕಾರಿನೇ ನೇರ ಹೊಣೆ. ಇಲ್ಲಿ ರೈತರಿಗೆ ಆರೋಗ್ಯ ಸ್ಥಿತಿಯಲ್ಲಿ ಇರ್ಬೋದು ಅಥವಾ ಇಲ್ಲಿ ಹೋರಾಟಗಾರರಿಗೆ ಯಾವುದೇ ರೀತಿಯ ಸಮಸ್ಯೆ ಆದ್ರೆ ಅದಕ್ಕೆ ನೇರ ಹೊಣೆ.
ಮಾನ್ಯ ತಾಲೂಕಿನ ದಂಡಾಧಿಕಾರಿ, ಯಾಕಂತ ಹೇಳಿದ್ರೆ ಆತನ ಹೆಸರೇ ತಾಲೂಕಿನ ದಂಡಾಧಿಕಾರಿ. ಇಡೀ ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆ ಇರ್ಬೋದು ಅಥವಾ ಯಾವುದೇ ಸಮಸ್ಯೆ ಪ್ರಜೆಗಾದ್ರೆ ಅದಕ್ಕೆ ರಕ್ಷಣೆ ಕೊಡ್ತಕ್ಕಂಥದ್ದು ದಂಡಾಧಿಕಾರಿ. ಹಾಗಾಗಿ ಇವತ್ತು 20 ದಿನ ಆದ್ರೂ ಕೂಡ ದಂಡಾಧಿಕಾರಿ ಬಂದಿಲ್ಲ. ಇವತ್ತು ಬರ್ತಾ ಇದ್ದಾರೆ. ಅವ್ರು ಬರೋಕ್ ಮುಂಚಿತವಾಗಿ ಹೇಳ್ತಾ ಇದೀವಿ, ಇನ್ನು ಮುಂದೆ ಈ ಪ್ರತಿಭಟನಾ ಸ್ಥಳದಲ್ಲಿ ಯಾವುದೇ ರೈತರಿಗೆ ಅನ್ಯಾಯ ಆದ್ರೆ ನೇರ ಹೊಣೆ ತಹಶೀಲ್ದಾರ್. ಆ ತಹಶೀಲ್ದಾರ್ ಹೊಣೆಯನ್ನು ಹೊತ್ಕೊಂಡು ಈ ರೈತರಿಗೆ ಇನ್ನು ಮುಂದೆ ಎಲ್ಲ ರೀತಿಯ ಸೌಕರ್ಯಗಳನ್ನ ಈ ಒಂದು ಭೂ ಸ್ವಾಧೀನದ ಹೋರಾಟದ ಚಳವಳಿ ನಮ್ದು ಯಶಸ್ವಿ ಆಗೋವರೆಗೂ ತಹಶೀಲ್ದಾರ್ ಅವರು ನಮಗೆ ರಕ್ಷೆಯನ್ನು ಕೊಡಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಮತ್ತೆ ಇವತ್ತು ಒಂದು ಬಹಳಷ್ಟು ಜನ ಕುರುಡು ಇವತ್ತು ಇಲ್ಲೇ PDO ಇದ್ದಾರೆ, ಪಂಚಾಯತಿ PDO ಅವರು, ಅವ್ರಿಗೂ ಕೂಡ ಜವಾಬ್ದಾರಿ ಇದೆ. ಇಲ್ಲಿ ರೈತರಿದ್ದಾರೆ, ಒಂದು ಯಾವ್ದಾದ್ರು ಇಲ್ಲಿ ನೀರಿಟ್ಟಿದ್ದಾರೆ ಟ್ಯಾಂಕು, ಅದ್ರಲ್ಲಿ ಯಾವ್ದೋ ಕಲ್ಮಶ ನೀರು ಕೊಟ್ಬಿಟ್ಟು ಆರೋಗ್ಯ ಸಮಸ್ಯೆ ಆದ್ರೆ ಏನ್ ಮಾಡ್ಬೇಕು? ಒಬ್ಬ ವೈದ್ಯಾಧಿಕಾರಿನ ಕರ್ಕೊಂಡ್ಬಂದು ಇಲ್ಲೇನೋ ಊಟ ಬೇಯಿಸ್ತಾ ಇರ್ತಾರೆ, ಆ ಊಟ ತಿಂದು ಫುಡ್ ಪಾಯ್ಸನ್ ಆದ್ರೆ ಎಷ್ಟಾಗುತ್ತೆ? ಅದಕ್ಕೆ ಇದಕ್ಕೆಲ್ಲ ನೇರ ಹೊಣೆ ಮಾನ್ಯ ದಂಡಾಧಿಕಾರಿಗಳು ನಮ್ಗೆ ನ್ಯಾಯವನ್ನು ಕೊಡ್ಬೇಕು. ನಮ್ಮ ಏನು ಹಿರಿಯ ಹೋರಾಟಗಾರರಂತ ನಮ್ಮ ಏನು ಇಲ್ಲೆಲ್ಲರೂ ಕೂಡ ಇದ್ದಾರೆ. ನಂದೊಂದು ಮನವಿ ಏನಪ್ಪಾ ಅಂದ್ರೆ, ನಾನು ಜಾಸ್ತಿ ಮಾತಾಡದೆ ಅನ್ಕೊಂತೀನಿ. ಯಾಕೆ ಮಾತಾಡದೆ ಅಂತ ಹೇಳಿದ್ರೆ ಈಗಾಗಲೇ ಅವ್ರು ಬರ್ತಾ ಇದ್ದಾರೆ. ಹಂಗಾಗಿ ಮತ್ತೆ ಹೋರಾಟದ ಪ್ರಕ್ರಿಯೆಯಲ್ಲಿ ಬಂದಾಗ ಆ ಕಡೆ ಈ ಕಡೆ ಅಡ್ಡಾಡ್ತಕ್ಕಂಥದ್ದು, ಎದ್ದೋಗ್ತಕ್ಕಂಥದ್ದು, ಈ ಕೆಲವು ಜನಕ್ಕೆ ಬಹಳ ಜನಕ್ಕೆ ಕಾಲಾಗೋದಿಲ್ಲ. ಪುಷ್ಪಕ್ಕರು ಇಡೀ ವಯಸ್ಸಿನಲ್ಲಿ ಬಂದು ನಮ್ಮ ಜೊತೆಗಿದ್ದಾರೆ ಅಂದ್ರೆ, ಅವ್ರ ಕೈಯಲ್ಲಿ ಆಗ್ಲಿಲ್ಲ ಅಂದ್ರೂ ಕೂಡ ಬಂದಿದ್ದಾರೆ ಅಂದ್ರೆ ಅದು ಚಳುವಳಿಗೆ ಒಂದು. ಆಮೇಲೆ ಅವರೆಲ್ಲ ಜನಪ್ರತಿನಿಧಿಗಳಾಗಿ ಹಲವಾರು ಸಮಾಜಮುಖಿ ಕೆಲಸ ಮಾಡಿದ್ರು ಗೊತ್ತಾಗುತ್ತೆ ಅದು. ಹಾಗಾಗಿ ಎಲ್ರಿಗೂ ನೋವಿರ್ತದೆ. ಒಂದು ಚಳುವಳಿಯಲ್ಲಿ ಬಂದಾಗ ಆ ಕಡೆ ಈ ಕಡೆ ಹೋಗ್ತಕ್ಕಂಥದ್ದು, ಮತ್ತೆ ಯಾರನ್ನ ಅಧಿಕಾರಿಗಳು ಬಂದಾಗ ಸಡನ್ ಆಗಿ ಎದ್ದು ಬಿಡೋದು, ಅಥವಾ ಅಲ್ಲಿ ಆ ಕಡೆ ಮಾತಾಡೋದು ಈ ಕಡೆ ಮಾತಾಡೋದು, ಹಂಗ್ ಮಾಡಬಾರ್ದು. ಒಬ್ರು ಮಾತಾಡ್ತಾ ಇದ್ದಾರೆ ಅಂದ್ರೆ ಎಲ್ಲವೂ ಕೂಡ ಅದನ್ನ ಗಮನಿಸ್ಬೇಕಾಗ್ತದೆ. ಮತ್ತೆ ಮಾಧ್ಯಮದವರು ಕೂಡ ನನ್ನ ಮನವಿ, ಬಾಬು ಬಾಬು, ನಮ್ಮ ಹೋರಾಟದಲ್ಲಿ ಕಾರ್ಯಕ್ರಮ ಮುಗಿಯೋವರೆಗೂ ಮಧ್ಯದಲ್ಲಿ ಬೇರೊಬ್ರದ್ದು ವಿಚಾರನ ಇಟ್ಟಾಗ ನಮ್ದೆಲ್ಲ ಬೇರೆ ದಿಕ್ಕೋಗ್ಬಿಡ್ತದೆ. ನಂದೊಂದು ಪರ್ಸನಲ್ ರಿಕ್ವೆಸ್ಟ್ ಇದೆ ಎಲ್ಲ ಮಾಧ್ಯಮದವರಿಗೆ, ಕೊನೆಯಲ್ಲಿ ಎಲ್ಲ ಮೈಕ್ಗಳು ಇಟ್ಬಿಟ್ಟು ತಕೊಂಡ್ರೆ ಸೂಕ್ತ ಆಗ್ತದೆ. ಕೆಲವ್ರು ಏನ್ ಮಾಡ್ತಾರೆ, ಮಧ್ಯದಲ್ಲಿ ಏನೋ ಮಾತಾಡುವಾಗ ಇನ್ನೇನೋ ಪದಗಳು ಬರ್ತದೆ, ಅಲ್ಲಿ ಇನ್ನೇನೋ ರ್ಯಾಶ್ ಆಗ್ತದೆ, ನಮ್ಮ ಚಳುವಳಿ ದಿಕ್ಕೇ ಬೇರೆ ಕಡೆ ಹೋಗ್ಬಿಡ್ತದೆ. ಹಂಗಾಗಿ ನಿಮ್ಮ ಸರ್ಕಾರದ ನಾಲ್ಕನೇ ಅಂಗ ಆದಂತ ಮಾಧ್ಯಮ ಕೂಡ ನಮಗೆ ಬಹಳ ಸಹಕಾರ. ಹಾಗಾಗಿ ನಿಮ್ಮ ಸಪೋರ್ಟ್ ನಮ್ಗೆ ಜಾಸ್ತಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ದೆಲ್ಲ ಶಾಂತಿ ಪ್ರತಿಭಟನೆ ಆಗಿದೆ. ಈಗ ನಮ್ಮ ರಘು ಅವರು, ಚಂದ್ರಾರೆಡ್ಡಿ ಅವರು, ನಾವೆಲ್ಲ ಹೋರಾಟಗಾರರು, ಜಯಪ್ರಕಾಶ್ ಅವರೆಲ್ಲ ಮಾತಾಡಿ ನಮ್ಮ ಕ್ರಾಂತಿ ಹೋರಾಟಕ್ಕೆ ಇವತ್ತಿಂದ ನಾಂದಿ ಮಾಡೋಣ ಅಂತ ಹೇಳ್ತಾ ಈ ಒಂದು ಗೌರೀಶ್ ಅವರು ಮತ್ತೆ ಜಯರಾಮ್ ಸರ್ಜಾ ನಮ್ಮ ಸಹೋದರಿಗೆ ಮತ್ತೆ ಬಹಳಷ್ಟು ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಮೆಂಬರ್ಗಳು, ಮಂಜಕ್ಕ ಅವರೆಲ್ಲ ಉಪಾಧ್ಯಕ್ಷರೆಲ್ಲ ಬಂದಿದ್ದಾರೆ. ಎಲ್ಲ ಮಹಿಳೆಯರಿಗೂ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ, ಮತ್ತೆ ನಮ್ಮ ರಾಧಕ್ ಅವ್ರಿಗೆ ಮುಂದೆ ನಾವೇನಾದರೂ ದೊಡ್ಡ ಪ್ರಮಾಣದಲ್ಲಿ ಚಳುವಳಿ ರೂಪಿಸಿದಾಗ ನಿಮ್ಮ ಕಡೆಯಿಂದ 1,000 ಜನ ಮಹಿಳೆಯರು ನಮಗೆ ಚಳುವಳಿಯಲ್ಲಿ ಭಾಗವಹಿಸಬೇಕು ಅಂತ ಇವತ್ತೇ ನಾನು ರಾಧಕರಲ್ಲಿ ಮನವಿ ಮಾಡ್ಕೊಳ್ತೇನೆ. ಯಾಕಂದ್ರೆ ಆ ಶಕ್ತಿ ರಾಧಕರು ಇದೆ. ಹಾಗಾಗಿ ನಾವು ಅವತ್ತು ಯಾವುದೇ ರೀತಿ ಚಳುವಳಿ ಕರ್ಕೊಂಡೋದ್ರು ಕೂಡ ಅಲ್ಲಿ ಯಾವುದೇ ನಾವು ಕಾನೂನನ್ನ ಮಾಡೋದಿಲ್ಲ. ಒಂದು ವೇಳೆ ಅಲ್ಲಿ ಏನಾದರೂ ಬಂದಾಗ ನಾವು ಮುಂದೆ ಇರ್ತೀವಿ, ನಾವು ಈ ರೀತಿಯಾಗಿರ್ತೀವಿ. ಹಂಗಾಗಿ ಯಾರು ಕೂಡ ನಮ್ಮ ಒಂದು ಚಳುವಳಿ, ನಮ್ಮ ಚಂದ್ರಾರೆಡ್ಡಿ ಅವರು ಎಲ್ಲಿದ್ದಾರೆ?